T V twenty four Kannada ನ್ಯೂಸ್ಗೆ ಸ್ವಾಗತ. ಸಾರಿಗೆ ಬಸ್ನಲ್ಲಿ ಮೂರ್ಛೆ ಹೋದ ವಿದ್ಯಾರ್ಥಿನಿ, ಇದು ಶಕ್ತಿ ಯೋಜನೆ ಕೊಟ್ಟ ರಾಜ್ಯ ಸರ್ಕಾರ ನೋಡಲೇಬೇಕಾದ ಸ್ಟೋರಿ. ಬೆಳಗಾವಿ ನಗರದಲ್ಲಿ ಬಸ್ ರಶ್ ಆಗಿ ಉಸಿರಾಟ ತೊಂದರೆಯಾಗಿ ವಿದ್ಯಾರ್ಥಿನಿ ಮೂರ್ಛೆ ಹೋದ ಘಟನೆ ಮಂಗಳವಾರ ಜರುಗಿದೆ. ಬೆಳಗಾವಿಯ ಸಿಬಿಟಿ ಉಚ್ಚಂಗಾಂವ್ ಮಧ್ಯೆ ಸಂಚರಿಸುವ ಬಸ್ನಲ್ಲಿ ನಡೆದಿದ್ದು, ಹಿಂಡಲಗ ಮಾರ್ಗವಾಗಿ ಉಚ್ಚಂಗಾಂವ್ ತೆರಳುತ್ತಿದ್ದ ನಗರ ಸಾರಿಗೆ ಬಸ್ ಬೆಳಗಾವಿ ನಗರದ ಚೆನ್ನಮ್ಮ ವೃತ್ತಕ್ಕೆ ಬರ್ತಾ ಇದ್ದಂತೆಯೇ ಮೂರ್ಛೆ ಹೋಗಿದ್ದಾರೆ. ಮೂವತ್ತ ಏಳು ಜನ ಕುಳಿತುಕೊಳ್ಳುವ ಜಾಗದಲ್ಲಿ ನೂರ ಇಪ್ಪತ್ತು ಜನ ನಿಂತು ಪ್ರಯಾಣ ಮಾಡಿದ್ದಾರೆ. ಒಳಗೆ ಉಸಿರಾಡಲು ಗಾಳಿ ಆಡದೆ ಮೂರ್ಛೆ ಹೋದ ವಿದ್ಯಾರ್ಥಿನಿಯನ್ನ ಕೆಳಗಿಳಿಸಿ ಗಾಳಿ ಬೀಸಿ ಪ್ರಥಮ ಚಿಕಿತ್ಸೆ ಕೊಟ್ಟ ಸಹ ಪ್ರಯಾಣಿಕರು. ವಿದ್ಯಾರ್ಥಿನಿ ಚೇತರಿಸಿಕೊಂಡ ನಂತರ ಮತ್ತೆ ಬಸ್ ಮುಂದೆ ಚಲಾಯಿಸಿದ ಚಾಲಕ.
ಸರ್, ಘಟನೆ ಏನಾಗಿದೆ?
ಹವಾ ಆಡದಲ್ರಿ, ಗಾಳಿ ಅಲ್ಲಿ ಒಳಗ ರಶ್ ಆಗಿದ್ದಕ್ಕೆ
ಜಾಗಗಳು ಇಲ್ ಬಿಡ್ರಿ ಬಸ್ನಾಗ, ಅವ್ರದಾರ ಏನ್ ತಪ್ಪ ಪಾಪ. ಜಾಗಗಳು ಇಲ್ ಬಿಡ್ರಿ ಬಸ್ನಾಗ ಪಾಪ, ಅವ್ರದಾರ ಏನ್ ತಪ್ಪ ಸಾಹೇಬ್ರ.
ನೂರ ಇಪ್ಪತ್ತು ರೀ.
ಎಷ್ಟ್ ಮಂದಿ ಒಟ್ಟ ಎಷ್ಟ್ ಮಂದಿ ಹೋಗ್ಬೋದ್ರಿ ಬಸ್? ಎಷ್ಟ್ ಮಂದಿ ಹೋಗ್ಬೋದು ನಾರ್ಮಲ್ ಆಗಿ ಬಸ್ನಾಗ?
ಬಸ್ ಮೂವತ್ತೆರಡು ಸೀಟಿನ ಬಸ್.
ಈಗ ಎಷ್ಟ್ ಜನ ಅದಾರ್ರಿ?
ನೂರ ಇಪ್ಪತ್ನಾಲ್ಕು.
ಮುಗಿತ ಹೊಸದ ನೋಡ್ರಿ ಗೌಡ್ರ, ಆಧಾರ್ ಕಾರ್ಡ್.
ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ